2000 ಜೊತೆಗೆ 2000 ರೂಪಾಯಿ, ದೀಪಾವಳಿ ಹಬ್ಬಕ್ಕೆ 4000 ರೂಪಾಯಿ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಜಮೆಯಾಗಲಿದೆ. ಹೌದು, ಎಲ್ಲಾ ಗೃಹಲಕ್ಷ್ಮಿಯರಿಗೆ ದೀಪಾವಳಿ ಹಬ್ಬಕ್ಕೆ ಬಂಪರ್. ಇನ್ನು 3 ತಿಂಗಳಿನಿಂದ ಹಣ ಬಂದಿಲ್ಲ ಅಂದವರು ವಿಡಿಯೋನ ಕೊನೆ ತನಕ ನೋಡಿ, ಬಂಪರ್ ಸಿಹಿ ಸುದ್ದಿ ಬಂದಿದೆ ವೀಕ್ಷಕರೇ. ಇನ್ನು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಸದ್ಯಕ್ಕೆ ಬರ್ತಾ ಇರುವಂತದ್ದು ವೀಕ್ಷಕರೇ, ನಮ್ಮ ಕರ್ನಾಟಕ ರಾಜ್ಯಾದ್ಯಂತ 31ನೇ ತಾರೀಕಿನವರೆಗೂ ಈ ಒಂದು ಸಮೀಕ್ಷೆ ವಿಸ್ತೀರ್ಣೆ ಮಾಡಲಾಗಿದೆ. ಮತ್ತೆ ಶಾಲೆಗಳಿಗೆ ರಜೆ ಬೀಳುತ್ತಾ, 31ನೇ ತಾರೀಕಿನವರೆಗೂ ರಜೆ ಇರುತ್ತಾ? ಇಂಥ ಪ್ರಶ್ನೆ ನಿಮ್ಮ ತಲೆಯಲ್ಲಿದ್ದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಇನ್ನು ಅನ್ನಭಾಗ್ಯ ಫಲಾನುಭವಿಗಳಿಗೆ ಮತ್ತೊಂದು ಹೊಸ ಯೋಜನೆ ಮೂಲಕ ಬಂಪರ್ ಸಿಹಿ ಸುದ್ದಿ. ಅನ್ನಭಾಗ್ಯ ಫಲಾನುಭವಿಗಳಿಗಂತೂ ಡಬಲ್ ಗುಡ್ ನ್ಯೂಸ್, ಡಬಲ್ ಧಮಾಕ. ಇವತ್ತು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿರುವಂತದ್ದು ವೀಕ್ಷಕರೇ. ಎಲ್ಲಾ ರೇಷನ್ ಕಾರ್ಡ್ ಇದ್ದವರಿಗೆ ಸಿಹಿ ಸುದ್ದಿ ಕೂಡ ಇಲ್ಲಿ ಬಂದಿರುವಂತದ್ದು. ಇನ್ನು ಆಭರಣ ಪ್ರಿಯರಿಗೂ ಕೂಡ ದೀಪಾವಳಿ ಹಬ್ಬಕ್ಕೆ ಸಿಹಿ ಸುದ್ದಿ ಬಂದಿದೆ ವೀಕ್ಷಕರೇ. 20,000 ರೂಪಾಯಿಯಷ್ಟು ಇಳಿಕೆ ಆಗಿದೆ. ಹೌದು, ಬಂಗಾರ ಬೆಲೆ ಎಷ್ಟರ ಮೇಲೆ ಇಳಿಕೆ ಆಗಿದೆ. ಇನ್ನು ಬೆಳ್ಳಿ ದರವು ಕೂಡ 15,000 ರೂಪಾಯಿಯಷ್ಟು ಇಳಿಕೆ ಆಗಿದೆ ವೀಕ್ಷಕರೇ. ಇದರ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ. ಹಾಗೆ ಮಳೆ ಪ್ರಮಾಣ ಮತ್ತೆ ಜಾಸ್ತಿ ಆಗಲಿದೆ ಅಂತೆ. ಯಾವ ಜಿಲ್ಲೆಗಳಲ್ಲಿ ಮಳೆ ಬೀಳುತ್ತೆ, ಯಾವ ಜಿಲ್ಲೆಗಳಲ್ಲಿ ಮಳೆ ಬೀಳೋದಿಲ್ಲ, ನಿಮ್ಮ ಊರು ಯಾವುದು, ಅದರ ಬಗ್ಗೆನೂ ಕೂಡ ಕಮೆಂಟ್ ಮಾಡಿ. ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಇವತ್ತು ಬನ್ನಿ, ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ, ರೇಷನ್ ಕಾರ್ಡ್ ಇದ್ದವರಿಗೆ ಗಣತಿ ವಿಸ್ತೀರ್ಣೆ ಬಗ್ಗೆ, ಶಾಲೆ ರಜೆ ಬಗ್ಗೆ, ಮಳೆ ಬಗ್ಗೆ, ಬಂಗಾರದ ಬಗ್ಗೆ ಎಲ್ಲ ಮಾತಾಡೋಣ. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ವಿಡಿಯೋಗೆ ಎಲ್ಲ ಗೃಹಲಕ್ಷ್ಮಿಯರು ವಿಡಿಯೋಗೆ ಲೈಕ್ ಮಾಡಿ. ನಿಮಗೂ ಕೂಡ ಆಗಸ್ಟ್ ತಿಂಗಳ ಕಂತು ಹಣ, 24ನೇ ಕಂತು ಹಣ ಜಮೆ ಆಗಿದ್ದರೆ ಬೇಗನೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಎಷ್ಟು ಕಂತು ಬಾಕಿ ಇದೆ ಅದು ನಮಗೆ ನೀವು ತಿಳಿಸಿ. ಎದಕ್ಕಂದ್ರೆ ಸರ್ಕಾರದಿಂದ ಬಂದಿರೋ ಮಾಹಿತಿ ಪ್ರಕಾರ ನೋಡ್ತಾ ಹೋಗೋದಾದ್ರೆ ಇಲ್ಲಿವರೆಗೂ ಜುಲೈ ತಿಂಗಳವರೆಗೂ ಹಣ ಹಾಕಲಾಗಿದೆ. ಆಗಸ್ಟ್ ತಿಂಗಳದ್ದು 2000 ರೂಪಾಯಿ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಇನ್ನು ಸೆಪ್ಟೆಂಬರ್ ತಿಂಗಳದ್ದು ಮಾತ್ರ ಬಾಕಿ ಇದೆ ಅಂತ ಇಲ್ಲಿ ಸರ್ಕಾರ ಹೇಳ್ತಾ ಇದೆ ವೀಕ್ಷಕರೇ. ಆದ್ರೆ ಇಲ್ಲಿ ಗೃಹಲಕ್ಷ್ಮಿ ಅವರು ಏನ್ ಹೇಳ್ತಾ ಇದ್ದಾರೆ, 3 ತಿಂಗಳಿಂದ ಹಣ ಬಂದಿಲ್ಲ, ಜೂನ್ ತಿಂಗಳಿಂದ ಹಣ ಬಂದಿಲ್ಲ, ಮೇ ತಿಂಗಳಿನಿಂದ ಹಣ ಬಂದಿಲ್ಲ, ಈ ತರ ಒಂದು ಕಮೆಂಟ್ಸ್ ಗಳು ಬರ್ತಾ ಇದ್ದಾವೆ ವೀಕ್ಷಕರೇ. ನಿಮಗೂ ಕೂಡ ಏನಾದ್ರೂ 3-4 ತಿಂಗಳಿನಿಂದ ಹಣ ಬಂದಿಲ್ಲ ಅಂದ್ರೆ ಬೇಗನೆ ಕಮೆಂಟ್ ಅಲ್ಲಿ ಪ್ರತಿಯೊಬ್ಬರು ಕೂಡ ಗೃಹಲಕ್ಷ್ಮಿಯವರು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ ಇಂದ ಒಂದು ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ. ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಹಣ ಬಿಡುಗಡೆ ಬಗ್ಗೆ ಇಲ್ಲಿ ದೀಪಾವಳಿ ಹಬ್ಬಕ್ಕೆ ಅಂತ ಅಕ್ಟೋಬರ್ 15ನೇ ತಾರೀಕಿಗೆ 2000 ರೂಪಾಯಿ ಆಗಸ್ಟ್ ತಿಂಗಳ ಕಂತಿನ ಹಣವನ್ನ ಬಿಡುಗಡೆ ಮಾಡಲಾಗಿದೆ ಎಂಬುವ ಅಧಿಕೃತ ಘೋಷಣೆಯನ್ನ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹಾಸನದಲ್ಲಿ ಹೇಳಿಕೆಯನ್ನ ಇಲ್ಲಿ ಕೊಟ್ಟಿರುವಂತದ್ದು. ಈ ಮೂಲಕ ಒಟ್ಟು 24 ಕಂತುಗಳನ್ನ ಗೃಹಲಕ್ಷ್ಮಿಯರಿಗೆ ಹಾಕಲಾಗಿದೆ. 48,000 ರೂಪಾಯಿ ಗೃಹಲಕ್ಷ್ಮಿಯರ ಅಕೌಂಟ್ಗೆ ಜಮೆ ಮಾಡಲಾಗಿದೆ ಎಂಬುವ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿ, ಒಂದು ದೊಡ್ಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಇನ್ನೊಂದು ಕಡೆಗೆ ಜುಲೈ ತಿಂಗಳವರೆಗೂ ಹಣ ಬಂದಿದ್ರೆ ಈಗ ಆಗಸ್ಟ್ ತಿಂಗಳ ಹಣವು ಕೂಡ ನಿಮಗೆ ಇದೇ ಅಕ್ಟೋಬರ್ ಕೊನೆ ವಾರದ ಒಳಗಡೆ ಪ್ರತಿಯೊಬ್ಬರಿಗೂ ಕೂಡ ಜಮೆ ಆಗಲಿದೆ. ಇನ್ನು ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಸಹಕಾರ ಸಂಘವೂ ಕೂಡ ಸ್ಥಾಪನೆ ಆಗಲಿದ್ದು, ಇದನ್ನ ಈ ಒಂದು ಯೋಜನೆ ಮೂಲಕ 5 ಲಕ್ಷ ರೂಪಾಯಿಯಿಂದ ಹಿಡಿದು 50 ಲಕ್ಷ ರೂಪಾಯಿವರೆಗೂ ಸಾಲ ಸೌಲಭ್ಯವೂ ಕೂಡ ಗೃಹಲಕ್ಷ್ಮಿಯರಿಗೆ ಗೃಹಲಕ್ಷ್ಮಿ ಸಹಕಾರ ಸಂಘದ ಮೂಲಕ ಸಿಗಲಾಗುತ್ತೆ ಎಂಬ ಮಾಹಿತಿಯನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಈಗಾಗಲೇ ನಿಮಗೆ ಜುಲೈ ತಿಂಗಳವರೆಗೂ ಗೃಹಲಕ್ಷ್ಮಿ ಹಣ ಬಂದಿದ್ದರೆ ಬೇಗನೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ. ಇನ್ನು ಆಗಸ್ಟ್ ತಿಂಗಳದ್ದು ಕೂಡ ಹಣ ಇನ್ನು ನಿಮಗೆ ಒಂದು ವಾರದ ಒಳಗಡೆ ಖಾತೆಗೆ ಜಮೆ ಆಗುತ್ತೆ. ದೀಪಾವಳಿ ಹಬ್ಬದ ಒಳಗೆ ರಿಲೀಸ್ ಮಾಡುವಂತೆ ಹೇಳಲಾಗಿತ್ತು, ರಿಲೀಸ್ ಆಗಿದೆ. ಆದ್ರೆ ಇಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮೂಲಕ ಹಾದು ನಿಮ್ಮ ಅಕೌಂಟ್ಗೆ ಬರಬೇಕಂದ್ರೆ ಇಲ್ಲಿ 10ರಿಂದ 12 ದಿನದ ಸಮಯಾವಕಾಶ ಬೇಕಾಗುತ್ತದೆ. ಸೊ ಈ ಒಂದು ಹಣ ನಿಮ್ಮ ಅಕೌಂಟ್ಗೆ ಬರಬೇಕಂದ್ರೆ ಅಕ್ಟೋಬರ್ 30ನೇ ತಾರೀಕಿನವರೆಗೂ ನೀವು ಕಾಯಬೇಕಾಗುತ್ತೆ. ಈಗಾಗಲೇ ದಸರಾ ಹಬ್ಬಕ್ಕೆ ಅಕ್ಟೋಬರ್ 4ನೇ ತಾರೀಕಿಗೆ 2000 ರೂಪಾಯಿ ಜುಲೈ ತಿಂಗಳ ಕಂತನ್ನ ಹಾಕಲಾಗಿತ್ತು. ಇದೇ ಅಕ್ಟೋಬರ್ ತಿಂಗಳಲ್ಲಿ ಮತ್ತೆ 2000 ರೂಪಾಯಿ ಹಣವನ್ನು ರಿಲೀಸ್ ಮಾಡಲಾಗಿದೆ ವೀಕ್ಷಕರೇ. ಇದು 30ನೇ ತಾರೀಕಿನ ಒಳಗಡೆ ನಿಮಗೆ ಬರಲಿದೆ. ಗೃಹಲಕ್ಷ್ಮಿಯರಿಗೆ 4000 ರೂಪಾಯಿ ಜಮೆ ಬಗ್ಗೆ ಈ ಒಂದು ವಿಡಿಯೋ ಪೂರ್ತಿಯಾಗಿ ನೋಡ್ತಾ ಇರಿ. ಇನ್ನು ವಿಡಿಯೋ ಮುಗ್ದಿಲ್ಲ. ಮತ್ತೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮತ್ತೆ ಅಕ್ಟೋಬರ್ 31ರವರೆಗೂ ವಿಸ್ತೀರ್ಣೆ ಮಾಡಲಾಗಿದೆ ವೀಕ್ಷಕರೇ. ಹೌದು, ಪ್ರತಿ ಬಾರಿ ಇದನ್ನ ವಿಸ್ತೀರ್ಣೆ ಮಾಡ್ತಾನೆ ಬರ್ತಾ ಇದೆ ಸರ್ಕಾರ. ಎದಕ್ಕಂದ್ರೆ ಸಂಪೂರ್ಣವಾಗಿ ಕರ್ನಾಟಕದಲ್ಲಿ ಎಲ್ಲಾ ಕುಟುಂಬಗಳ ಸಮೀಕ್ಷೆ ಆಗಬೇಕು, ಯಾರದ್ದು ಕೂಡ ಉಳಿಬಾರದು ಅಂತ ಸರ್ಕಾರದ ಒಂದು ನಿರ್ಣಯವಾಗಿದೆ. ಇದರಲ್ಲಿ ಶಿಕ್ಷಕರಿಗೂ ಕೂಡ ಗುಡ್ ನ್ಯೂಸ್ ಬಂದಿದೆ ವೀಕ್ಷಕರೇ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಕ್ಟೋಬರ್ 31ರವರೆಗೂ ವಿಸ್ತೀರ್ಣೆ ಮಾಡಲು ಕರ್ನಾಟಕ ಸರ್ಕಾರ ತೀರ್ಮಾನವನ್ನ ತೆಗೆದುಕೊಂಡಿದೆ. ಆದ್ರೆ ಶಾಲೆಗಳು ಆರಂಭವಾಗುತ್ತಾ ಬಂದಾಗುತ್ತಾ ಅಂತ ನಿಮ್ಮ ಒಂದು ಪ್ರಶ್ನೆ. ಎದಕ್ಕಂದ್ರೆ ಈ ಒಂದು ಸಮೀಕ್ಷೆಗೆ ಹೆಚ್ಚು ಅನುದಾನ ಸರ್ಕಾರಿ ಮತ್ತು ಸರ್ಕಾರಿ ಅನುದಾನಿತ ಶಾಲೆಗಳ ಶಿಕ್ಷಕರನ್ನ ಬಳಕೆ ಮಾಡಲಾಗಿದೆ. ಆದ್ರೆ ಈ ಬಾರಿ ಶಿಕ್ಷಕರನ್ನ ಕೈ ಬಿಡಲಾಗಿದೆ. ಶಾಲೆಗಳನ್ನ ಪ್ರಾರಂಭ ಮಾಡುವಂತೆ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಹೌದು ವೀಕ್ಷಕರೇ, ಕರ್ನಾಟಕ ಸರ್ಕಾರ ಈಗ ಅಕ್ಟೋಬರ್ 31ರವರೆಗೂ ಈ ಒಂದು ಗಣತಿಯನ್ನ ವಿಸ್ತೀರ್ಣೆ ಮಾಡಿದೆ. ಆದ್ರೆ ಶಾಲೆ ಶಿಕ್ಷಕರನ್ನ ಈ ಬಾರಿ ಗಣತಿ ಕಾರ್ಯಕ್ಕೆ ಬಳಕೆ ಮಾಡಿಕೊಳ್ಳುವುದಿಲ್ಲ, ಇವರನ್ನ ಬಿಡುಗಡೆ ಮಾಡಲಾಗಿದೆ. ಶಾಲೆಗಳ ದಸರಾ ರಜೆ ಅಂತ್ಯಗೊಳ್ಳಲಿದ್ದು ಶಿಕ್ಷಕರು ಶಾಲೆಗಳಿಗೆ ಮರಳಲಿದ್ದಾರೆ. ಇತರ ಇಲಾಖೆ ಸಿಬ್ಬಂದಿಯನ್ನ ಬಳಕೆ ಮಾಡಿಕೊಂಡು ಗಣತಿ ಕಾರ್ಯವನ್ನ ಮುಂದುವರಿಸಲಾಗುತ್ತೆ. ಇನ್ನು ಬೇರೆ ಇಲಾಖೆ ಸರ್ಕಾರಿ ಅಧಿಕಾರಿಗಳನ್ನ ಬಳಸಿಕೊಂಡು ಈ ಒಂದು ಸಮೀಕ್ಷೆಯನ್ನ ಮಾಡಲಾಗುತ್ತೆ. ಈಗ ಯಾವುದೇ ಕಾರಣಕ್ಕೂ ಶಿಕ್ಷಕರನ್ನ ಈ ಒಂದು ಸಮೀಕ್ಷೆಯಲ್ಲಿ ನಾವು ಕರೆಯಲ್ಲ. ಈಗ ತುಂಬಾನೇ ಶಾಲೆಗಳು ಈಗಾಗಲೇ ಬಂದಾಗಿದೆ. ಹೀಗಾಗಿ ಸರ್ಕಾರ ಈ ಬಾರಿ ಶಿಕ್ಷಕರನ್ನ ಬಳಸ್ತಾ ಇಲ್ಲ. ಎಲ್ಲ ಶಿಕ್ಷಕರು ಕೂಡ ಮತ್ತೆ ತಮ್ಮ ಶಾಲೆಗಳಿಗೆ ಮರಳುವಂತೆ ಇಲ್ಲಿ ಸೂಚನೆಯನ್ನ ಕೊಡಲಾಗಿದೆ. ಶಾಲೆಗಳು ದೀಪಾವಳಿ ರಜೆ ಮುಗಿದ ಬಳಿಕವೇ ಆರಂಭವಾಗಿದೆ. ಹೀಗಾಗಿ ಎಲ್ಲ ಒಂದು ವಿದ್ಯಾರ್ಥಿಗಳು ಶಾಲೆಗೆ ಬರಬೇಕು. ಎಲ್ಲ ಪಾಲಕರಿಗೂ ಕೂಡ ಇದು ಇಂಪಾರ್ಟೆಂಟ್ ಅಪ್ಡೇಟ್ ಆಗಿರುತ್ತೆ. ಮತ್ತೆ ಒಂದು ಸಮೀಕ್ಷೆ ವಿಸ್ತೀರ್ಣೆ ಆಗಿದೆ ಅಂತ ನೀವು ಮಕ್ಕಳಿಗೆ ಶಾಲೆಗೆ ಕಳಿಸಿಲ್ಲ ಅಂದ್ರೆ ಇದು ಪಾಲಕರ ತಪ್ಪಾಗುತ್ತೆ. ಹೀಗಾಗಿ ನಿಮ್ಮ ಮನೆಗೆ ಸರ್ಕಾರಿ ಅಥವಾ ಅನುದಾನಿತ ಶಾಲೆಗಳಿಗೆ ಹೋಗುವ ಮಕ್ಕಳಿದ್ರೆ ಅವರಿಗೆ ಶಾಲೆಗೆ ನೀವು ಕಳಿಸಬಹುದು. ಶಾಲೆಗಳು ಪ್ರಾರಂಭವಾಗಿದ್ದಾವೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಇನ್ನು ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಭಾಗಿಯಾಗಿ ಏನಾದ್ರೂ ಹೇಳಿಕೆಯನ್ನು ಕೊಟ್ಟಿದ್ರೆ ಅಂತವರ BPL ಚೀಟಿ APL card ಆಗಿ ಕನ್ವರ್ಟ್ ಆಗುತ್ತಾ? ಈ ತರ ಪ್ರಶ್ನೆ ತುಂಬಾ ಜನರ ತಲೆಯಲ್ಲಿದೆ. ಹೌದು ವೀಕ್ಷಕರೇ, ಒಬ್ಬರಲ್ಲ ಇಬ್ಬರಲ್ಲ, ನಮಗೂ ಕೂಡ ತುಂಬಾ ಜನ ಕಮೆಂಟ್ ಮಾಡಿದ್ರು. ನಾವು ಕೂಡ ಎಲ್ಲರಿಗೂ ಕೂಡ ರಿಪ್ಲೈ ಮಾಡಿದ್ದೇವೆ, ಆ ತರ ಆಗಲ್ಲ ಅಂತ. ಸರ್ಕಾರದಿಂದಲೂ ಕೂಡ ಅಪ್ಡೇಟ್ ಬಂದಿತ್ತು. ಹೀಗಾಗಿ ನಾವು ಈಗ ಈ ಬಾರಿ ಅಧಿಕೃತವಾಗಿ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇದರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಎಕ್ಸ್ ಖಾತೆಯಲ್ಲಿ ಕೊಟ್ಟಿರುವಂತದ್ದು. ರೇಷನ್ ಕಾರ್ಡ್ ರದ್ದಾಗುತ್ತೆ ಎನ್ನುವುದು ತಪ್ಪು ಕಲ್ಪನೆ. ಸಮೀಕ್ಷೆ ನಡೆಸಿದ ಬಳಿಕ ಜನರ ದತ್ತಾಂಶವನ್ನು ದಾಖಲಿಸಿ ಆ ದತ್ತಾಂಶದ ಮೇರೆಗೆ ಸರ್ಕಾರಕ್ಕೆ ಬಹಳಷ್ಟು ಕಾರ್ಯಕ್ರಮ ರೂಪಿಸಲು ಅನುಕೂಲವಾಗುತ್ತೆ. ಅಲ್ಲದೆ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ನೂತನ ಹೊಸ ಯೋಜನೆಗಳನ್ನ ಜಾರಿ ಮಾಡಲು ಇದು ಸಹಕಾರಿಯಾಗುತ್ತೆ. ಯಾರದ್ದೇ ಒಂದು ರೇಷನ್ ಕಾರ್ಡ್ ಅನ್ನು ರದ್ದು ಮಾಡಲ್ಲ, ಯಾರದ್ದೇ ಒಂದು ಸರ್ಕಾರಿ ಯೋಜನೆಗಳನ್ನ ಕಿತ್ತುಕೊಳ್ಳೋದಿಲ್ಲ ಎಂಬ ಒಂದು ಅಪ್ಡೇಟ್ ಅನ್ನ ಖುದ್ದು ಸರ್ಕಾರದಿಂದ ಬಂದಿರುವಂತದ್ದು ವೀಕ್ಷಕರೇ. ನಿಮ್ಮ ತಲೆಯಲ್ಲಿ ಏನಾದ್ರೂ ಈ ತರ ಇದ್ರೆ, ನೀವೇನಾದ್ರೂ ಸಮೀಕ್ಷೆಯಲ್ಲಿ ಭಾಗಿಯಾಗ್ತಾ ಇಲ್ಲ ಅಂದ್ರೆ ಆ ಒಂದು ತಪ್ಪು ಕಲ್ಪನೆ ಇಟ್ಕೋಬೇಡಿ. ಪ್ರತಿಯೊಬ್ಬರು ಕೂಡ ಒಂದು ಸಮೀಕ್ಷೆಯಲ್ಲಿ ಭಾಗಿಯಾಗಿ ನಿಮಗೆ ಏನು ಬರುತ್ತೆ, ಎಷ್ಟು ಮಾಹಿತಿ ಕೊಡಬೇಕು ಅಷ್ಟು ಮಾಹಿತಿ ನೀವು ಕೊಡಬಹುದು ಅಂತ ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. DK Shivakumar sir ಅವರು ಕೂಡ ಜನರಿಗೆ ಇಲ್ಲಿ ಮನವಿಯನ್ನ ಮಾಡಿರುವಂತದ್ದು ವೀಕ್ಷಕರೇ. ಇನ್ನು ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ, ಅದರಲ್ಲಿ BPL card ಹಾಗೂ AAY card ಇದ್ದವರಿಗೆ ಇಲ್ಲಿ ಅನ್ನ ಸುವಿಧಾ ಯೋಜನೆಯನ್ನ ವಿಸ್ತೀರ್ಣೆ ಮಾಡಲಾಗಿದೆ. 75 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಇದು ಅನುಕೂಲವಾಗಲಿದೆ. ಇದು ಒಂದು ರೀತಿ ರೇಷನ್ ಪಡೆಯೋರಿಗೆ ಒಂದು ಬಂಪರ್ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇನ್ ಮುಂದೆ ಸಾಲಲ್ಲಿ ಕ್ಯೂನಲ್ಲಿ ನಿಂತು ಭಾರವಾದ ರೇಷನ್ ಅನ್ನ ನೀವು ಮನೆಗೆ ಹೊತ್ತುಕೊಂಡು ಬರೋದು ತುಂಬಾನೇ ಕಷ್ಟಕರವಾಗುತ್ತೆ 75 ವರ್ಷ ಮೇಲ್ಪಟ್ಟವರಿಗೆ. ಈಗ ಸರ್ಕಾರ ಸುವಿಧಾ ಯೋಜನೆಯಲ್ಲಿ ಹೆಸರನ್ನು ನೋಂದಾಯಿಸಿಕೊಂಡವರಿಗೆ ಅಂತವರಿಗೆ ಮನೆ ಬಾಗಿಲಿಗೆ ರೇಷನ್ ಅನ್ನ ತಲುಪಿಸಲಿದೆ. ಹೌದು ವೀಕ್ಷಕರೇ, ಇದು ಒಂದು ಅದ್ಭುತ ಯೋಜನೆ ಅಂತಾನೆ ಹೇಳ್ಬೋದು. ತುಂಬಾ ಹಿರಿಯ ನಾಗರಿಕರಿಗೆ ಇದರಿಂದ ಸಹಾಯವಾಗಲಿದೆ. ಹೀಗಾಗಿ ಪ್ರತಿಯೊಬ್ಬರು ಹಿರಿಯ ನಾಗರಿಕರು, BPL card ಇದ್ದವರು, AAY card ಇದ್ದವರು ಈ ಒಂದು ಯೋಜನೆ ಲಾಭವನ್ನ ಪಡೆದುಕೊಳ್ಳಿ ಅಂತ ಸರ್ಕಾರದಿಂದ ಬಂದಿರೋ ಅಪ್ಡೇಟ್ ಆಗಿರುತ್ತೆ ವೀಕ್ಷಕರೇ. ಹೀಗಾಗಿ ಮನೆ ಬಾಗಿಲಿಗೆ ರೇಷನ್ ತಲುಪಿಸುವ ಅನ್ನ ಸುವಿಧಾ ಯೋಜನೆ ಕೂಡ 75 ವರ್ಷಕ್ಕೆ ಇಳಿಕೆಯನ್ನ ಇಲ್ಲಿ ಮಾಡಿರುವಂತದ್ದು ವೀಕ್ಷಕರೇ. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಹೌದು, ಈಗ ತಾನೇ ಬಂಗಾರದ ಮತ್ತು ಬೆಳ್ಳಿ ದರದಲ್ಲಿ ಭಾರಿ ಒಂದು ಕುಸಿತವನ್ನ ಕಂಡಿರುವಂತದ್ದು ವೀಕ್ಷಕರೇ. ಇಲ್ಲಿ ಬಂಗಾರ 20,000 ರೂಪಾಯಿಯಷ್ಟು ಇಳಿಕೆ ಕಂಡಿದೆ ಅಂದ್ರೆ ನಂಬ್ತೀರಾ? ಹೌದು, ಎಷ್ಟು ಗ್ರಾಮ್ ಮೇಲೆ ಎಷ್ಟು ಇಳಿಕೆ ಆಗಿದೆ ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೀವಿ. ಮೊದಲಿಗೆ 24 ಕ್ಯಾರೆಟ್ 10 ಗ್ರಾಮ್ ಚಿನ್ನ. ಹೌದು, 10 ಗ್ರಾಮ್ ಚಿನ್ನದ ಮೇಲೆ ಬರೋಬ್ಬರಿ ಇಲ್ಲಿ 1,910 ರೂಪಾಯಿ ಇಳಿಕೆ ಆಗಿದೆ 10 ಗ್ರಾಮ್ ಮೇಲೆ. ಇನ್ನು 100 ಗ್ರಾಮ್ ಬಂಗಾರದಲ್ಲಿ ಬರೋಬ್ಬರಿ 19,100 ರೂಪಾಯಿಯಷ್ಟು ಕುಸಿತವನ್ನ ಇಲ್ಲಿ ಕಂಡಿರುವಂತದ್ದು ವೀಕ್ಷಕರೇ. ಇದು ಭರ್ಜರಿ ಇಳಿಕೆ ಅಂತ ಹೇಳ್ಬೋದು. ಒಂದು ತಿಂಗಳ ನಂತರ 100 ಗ್ರಾಮ್ ಮೇಲೆ 19,000 ರೂಪಾಯಿಯಷ್ಟು ಇಳಿಕೆಯಲ್ಲಿ ಕಂಡಿರುವಂತದ್ದು ಬಂಗಾರದ ಬೆಲೆ. ಈಗ ಬಂಗಾರದ ಬೆಲೆ 24 ಕ್ಯಾರೆಟ್ 10 ಗ್ರಾಮ್ಗೆ 1,30,900 ರೂಪಾಯಿ ಆಗಿರುವಂತದ್ದು. ಇದಕ್ಕೆ 3% GST ಕೂಡ ನೀವು ಆಡ್ ಮಾಡಿ. ಇನ್ನ ಈ ಒಂದು ಬೆಳ್ಳಿ ದರವು ಕೂಡ 15,000 ರೂಪಾಯಿಯಷ್ಟು ಇಳಿಕೆ ಆಗಿದೆ. 1 ಕೆಜಿ ಮೇಲೆ 1,95,000 ರೂಪಾಯಿ, ಇನ್ನೇನು 2 ಲಕ್ಷ ರೂಪಾಯಿ ಆಗೇ ಬಿಡ್ತಿತ್ತು. ಅಷ್ಟರೊಳಗೆ ಬೆಳ್ಳಿ ದರದಲ್ಲಿ ಭಾರಿ ಒಂದು ಕರೆಕ್ಷನ್ ಕಂಡಿದೆ. ಬೆಳ್ಳಿ ದರ ಭಾರಿ ಪ್ರಮಾಣದಲ್ಲಿ ಇಳಿಕೆ ಆಗಿದೆ ವೀಕ್ಷಕರೇ. ಕೆಜಿ ಮೇಲೆ 15,000 ರೂಪಾಯಿ ಒಂದೇ ದಿನ ಇಳಿಕೆ ಆಗಿ ಈಗ 1,80,000 ರೂಪಾಯಿ ಆಗಿರುವಂತದ್ದು. 1 ಕೆಜಿ ಬೆಳ್ಳಿ ಈಗ 1,80,000 ರೂಪಾಯಿ. ಬನ್ನಿ, ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಈ ಭಾಗದಲ್ಲಿ ಮತ್ತೆ ಮಳೆ ಸುರಿಯುತ್ತೆ, ಈ ಭಾಗದಲ್ಲಿ ಮಳೆ ಬರೋದಿಲ್ಲ, ಒಣ ಹವೆ ಮಾತ್ರ ಇರುತ್ತೆ. ವೀಕ್ಷಕರೇ, ಎಲ್ಲೆಲ್ಲಿ ಮಳೆ ಆಗುತ್ತೆ, ಎಲ್ಲೆಲ್ಲಿ ಮೋಡ ಕವಿದ ವಾತಾವರಣ ಇರುತ್ತೆ, ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ರೆ ನಿಮ್ಮ ಊರಿನ ಹೆಸರನ್ನ ಬೇಗನೆ ಕಮೆಂಟ್ ಮಾಡಿ. ಇನ್ನೂ ಕೂಡ ನೀವು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ.
ಈಗ ಮುಂಗಾರು ಮಳೆ ಮುಗಿತು, ಈಗ ಹಿಂಗಾರು ಮಳೆ ಶುರು. ಹೌದು, ರಾಜ್ಯದ ವಿವಿಧೆಡೆ ಹಿಂಗಾರು ಮಳೆ ಆರ್ಭಟ ಶುರುವಾಗಿದೆ. ಶಿವಮೊಗ್ಗ, ಭದ್ರಾವತಿ ಮತ್ತು ಹಾವೇರಿಯಲ್ಲಿ ಧಾರಾಕಾರ ಮಳೆಯಾಗಿದೆ ವೀಕ್ಷಕರೇ. ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗಲಿದೆ ಅಂತ ಇಲ್ಲಿ ಹೇಳಲಾಗಿದೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದಲ್ಲಿ ಹಿಂಗಾರು ಮಳೆ ಅಬ್ಬರ ಶುರುವಾಗಲಿದೆ ವೀಕ್ಷಕರೇ. ಹೌದು, ಕೇರಳದಲ್ಲೂ ಕೂಡ ಭಾರಿ ಮಳೆ ಆಗ್ತಾ ಇದೆ. ಇನ್ನು ತಮಿಳುನಾಡಲ್ಲೂ ಕೂಡ ಮಳೆ ಆಗ್ತಾ ಇದೆ. ಮತ್ತೆ ಇಲ್ಲಿ ಒಂದು ನೆರೆ ರಾಜ್ಯಗಳಲ್ಲೂ ಕೂಡ ಮಳೆ ಆಗ್ತಾ ಇದೆ. ಮತ್ತೆ ನಮ್ಮ ಕರ್ನಾಟಕದಲ್ಲಿ ದಕ್ಷಿಣ ಕರ್ನಾಟಕದ ಭಾಗ, ಇನ್ನು ಕರಾವಳಿ ಭಾಗದಲ್ಲೂ ಕೂಡ ಮಳೆ ಆಗ್ತಾ ಇದೆ. ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು, ಮಂಗಳೂರು, ಹಾಸನ, ಬಳ್ಳಾರಿ, ವಿಜಯನಗರ, ದಾವಣಗೆರೆ, ರಾಮನಗರ, ಚಾಮರಾಜನಗರ, ದಕ್ಷಿಣ ಕನ್ನಡ, ಹಾವೇರಿ ಭಾಗಗಳಲ್ಲಿ ಗುಡುಗು ಮಿಂಚು ಸಹಿತ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಮಾಹಿತಿ ಕೊಟ್ಟಿದೆ. 24ನೇ ತಾರೀಕಿನವರೆಗೂ ಮಳೆ ಆಗಲಿದೆ ಎಂಬುವ ಮಾಹಿತಿಯಲ್ಲಿ ಸಿಕ್ಕಿರುವಂತದ್ದು ವೀಕ್ಷಕರೇ. ಮುಂಗಾರು ಮಳೆ ಮುಗಿತು, ಈಗ ಹಿಂಗಾರು ಮಳೆ. ಕಳೆದ ಹಲವಾರು ದಿನಗಳಿಂದ ನಮ್ಮ ಕರ್ನಾಟಕ ಸೇರಿದಂತೆ ಬಹುತೇಕ ರಾಜ್ಯಗಳಲ್ಲಿ ಭಾರಿ ಮಳೆಯಾಗಿದ್ದು, ಉತ್ತರ ಕರ್ನಾಟಕದಲ್ಲಿ ಬಿಸಿಲಿನ ವಾತಾವರಣ ಇರಲಿದೆ ಎಂಬುವ ಮಾಹಿತಿ ಸಿಕ್ಕಿದೆ. ಅಂದ್ರೆ ಸದ್ಯಕ್ಕೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಮಳೆ ಪ್ರಮಾಣ ಕಡಿಮೆ ಇರಲಿದೆ, ಒಣ ಹವೆ ಇರಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಮೋಡ ಕವಿದ ವಾತಾವರಣ ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಇರಲಿದೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನು 1 ರೂಪಾಯಿಗೆ 30 ದಿನಗಳ ಕಾಲ ಇಂಟರ್ನೆಟ್ಟು, 100 SMS, unlimited ಕರೆ, ಈ ಒಂದು ಆಫರ್ BSNL ಕಂಪನಿಯವರು ಬಿಡ್ತಾ ಇದ್ದಾರೆ. ಹೌದು, ಈ ಒಂದು ಆಫರ್ ಅಕ್ಟೋಬರ್ 15ರಿಂದ ನವೆಂಬರ್ 15ರವರೆಗೂ ಹೊಸ BSNL sim ಖರೀದಿ ಮಾಡೋರಿಗೆ ಒಂದು ದಿವಾಲಿ ಆಫರ್ ಅಂತ ಬಿಟ್ಟಿದ್ದಾರೆ ವೀಕ್ಷಕರೇ. 1 ರೂಪಾಯಿಗೆ ಸಿಮ್ ಕೂಡ ಸಿಗುತ್ತೆ. 1 ರೂಪಾಯಿಗೆ 30 ದಿನಗಳವರೆಗೂ, ಒಂದು ತಿಂಗಳವರೆಗೂ 2 GB internet ಪ್ರತಿದಿನ ಸಿಗುತ್ತೆ. ಅದೇ ತರ 100 SMS ಪ್ರತಿದಿನ ಇರುತ್ತೆ, ಮತ್ತೆ ಕರೆಗಳು ಕೂಡ ಇರುತ್ತೆ ಅಂತ ಇಲ್ಲಿ ಹೇಳಲಾಗಿದೆ. ಈ ಒಂದು ರೀಚಾರ್ಜ್ ಪ್ಲಾನ್ 299 ಅಂದ್ರೆ ₹299 ಬೆಲೆ ಬಾಳೋದು. ಇದನ್ನ 1 ರೂಪಾಯಿಗೆ ದಿವಾಲಿ ಅಂತ ಆಫರ್ ಅಲ್ಲಿ BSNL ಕಂಪನಿಯವರು ಕೊಡ್ತಾ ಇದ್ದಾರೆ. ನಿಮ್ಮ ಹತ್ರ ಯಾವ ಸಿಮ್ ಇದೆ, ನಿಮ್ಮ ಸಿಮ್ ಹೆಸರು ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ ವೀಕ್ಷಕರೇ. ಮತ್ತೆ ನಿಮ್ಮ ಅನಿಸಿಕೆ ಏನಿದ್ರು ಕೂಡ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ.